ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ಹನಿ ಕೂಡ ನೀರನ್ನು ಹಾಕದ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವೆಲ್ಲಾದರೂ ಪ್ರವಾಸಕ್ಕೆ ಹೋಗೋದಿದ್ರೆ ಅಥವಾ ಯಾರಿಗಾದರೂ ನೀವು ಬುತ್ತಿ ಕಟ್ಟೋದಿದ್ರೆ ಈ ರೀತಿ ಬದ್ನಿಕಾಯಿ ಪಲ್ಯ ಮಾಡಿದ್ರಿ ಅಂತಂದು ಹೇಳಿದ್ರೆ ಎರಡು ದಿವಸದವರೆಗೂ ಈ ಬದ್ನಿಕಾಯಿ ಪಲ್ಯ ಏನು ಅಂದ್ರೆ ಏನೂ ಆಗೋದಿಲ್ಲ ರೀ. ಬರೀ ಹಂಗಿದ್ರೆ ಈ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೊಂದು ಕಾಲು ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡೀನಿ ರೀ. ನಮ್ದು ಬೆಟಗೇರಿ ಬದನೆಕಾಯಿ ಸಿಗ್ತೈತೆ ರೀ ಇಲ್ಲೇ. ನೀವು ನಿಮ್ದು ಬದನೆಕಾಯಿ ಸಿಕ್ಕರೂ ತೊಗೋಬೋದು ರೀ, ಏನು ಪರವಾಗಿಲ್ಲ. ಇದು ನಮ್ಮ ಕಡೆ ಬದನೆಕಾಯಿ ಈ ಈ ರೀತಿಯಾಗಿ ಸಿಗುತ್ತೆ ರೀ. ಅಂದ್ರೆ ತುಂಬ ದಪ್ಪ ಇರ್ಬೇಕು ರೀ ಇದು, ಮತ್ತು ನೋಡೋದಕ್ಕೆ ಸ್ವಲ್ಪ ಕಪ್ಪಗಿರ್ಬೇಕು ರೀ. ಅಂದ್ರೆ ಸಾಫ್ಟ್ ಇರ್ತೈತೆ ರೀ ಇದು ಒಳಗಡೆ ಎಲ್ಲ ಬದನೆಕಾಯಿ. ಇಂಥ ಬದನೆಕಾಯಿ ನೀವು ತೊಗೊಂಡ್ರಿ ಅಂತಂದ್ರೆ ಸ್ವಲ್ಪ ಪಲ್ಯ ಭಾಳ ರುಚಿನೂ ಆಕೈತೆ ರೀ, ಮತ್ತು ಜಲ್ದಿ ಇದು ಸ್ಮೂತ್ನೂ ಆಗ್ಬಿಡ್ತೈತೆ ರೀ. ಈಗ ಅದ್ರದ್ದು ತುಂಬನ್ನೆಲ್ಲ ತಕೊಂಬಿಡ್ರಿ. ಮತ್ತು ಇದು ಗಟ್ಟಿ ಪಾರ್ಟ್ ಇರ್ತೈತಲ್ಲ ರೀ, ಇದನ್ನು ತಕೊಂಬಿಡ್ರಿ. ತಕೊಂಡು ಇದನ್ನು ಸ್ವಲ್ಪ ಹೋಳುಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ಭಾಳ ಸಣ್ಣ ಸಣ್ಣ ಹೋಳು ಕಟ್ ಮಾಡ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ದೊಡ್ಡದೇ ಇರಲಿ ರೀ. ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡಿರುವಂಥ ಈ ಹೋಳುಗಳನ್ನು ಒಂದು ಪಾತ್ರೆ ಒಳಗೆ ನೀರು ತೊಗೊಂಡೇನಿ ರೀ. ನೀರು ತೊಗೊಂಡು ಇದಕ್ಕೆ ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಉಪ್ಪನ್ನು ಸೇರಿಸ್ಕೊಂಡು ಈ ಕಟ್ ಮಾಡಿರುವಂಥ ಎಲ್ಲ ಹೋಳುಗಳನ್ನು ಇದಕ್ಕೆ ಹಾಕೊಂಬಿಡ್ರಿ. ಈ ರೀತಿ ಮಾಡೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ ರೀ. ನೋಡಿರಿ, ಈ ರೀತಿಯಾಗಿ ಇಟ್ಕೊಂಬಿಡ್ರಿ. ಈಗ ನಾನು ಒಗ್ಗರಣೆ ಹಾಕ್ಕೊತೀನಿ. ಒಂದು ಪಾತ್ರೆ ತೊಗೊಂಡಿನಿ, ಒಂದು ಮೂರು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ. ಇದು ಬ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕಲ್ರಿ, ಅದಕ್ಕೋಸ್ಕರ ಎಣ್ಣೆ ನಾನು ಇಲ್ಲಿ ಜಾಸ್ತಿ ತೊಗೊಂಡೇನಿ ರೀ. ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ, ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ. ಮತ್ತು ಒಂದು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ಕೂಡ ತೀರ ಸಣ್ಣದಾಗಿ ಏನು ಬ್ಯಾಡ್ರಿ, ಮೀಡಿಯಮ್ ಆಗಿ ಕಟ್ ಮಾಡಿ ಇಟ್ಕೊಳ್ರಿ. ಈಗ ಇದು ಉಳ್ಳಾಗಡ್ಡಿ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಚಲೋ ತಂಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಇದು ಎಲ್ಲ ಸ್ವಲ್ಪ ಫ್ರೈ ಆದ ತಕ್ಷಣ ಒಂದು ಟಮಾಟೆ ಹಣ್ಣನ್ನು ನಾನು ಇಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಈಗ ಟಮಾಟೆ ಹಣ್ಣನ್ನು ಕೂಡ ನಾನು ಇದ್ರೊಳಗೆ ಹಾಕ್ಕೊತೀನಿ. ಇದು ಕೂಡ ಎಣ್ಣೆ ಒಳಗನ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ದಯವಿಟ್ಟು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆದ್ರೆ ಒಂದು ಕಮೆಂಟ್ ಹಾಕ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಕೆಂಪು ಖಾರ ಹಾಕ್ಕೊಂಡಿನಿ, ಮತ್ತು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಕಾಲು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಅಂದ್ರೆ ಕಲರ್ ಭಾಳ ಚಲೋ ಬರ್ತೈತೆ ರೀ ಬದ್ನಿಕಾಯಿ ಪಲ್ಯದ್ದು. ಇದು ಎಣ್ಣೆ ಒಳಗನ ಹಾಕ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕಲರ್ ಬಂತು ನೋಡಿರಿ. ಈ ರೀತಿ ಕಲರ್ ಬರ್ಬೇಕ್ರಿ ಅದು ಬದ್ನಿಕಾಯಿ ಪಲ್ಯದ್ದು. ಈಗ ಆಗಲೇ ನಾನು ನೀರೊಳಗೆ ನೆನೆ ಇಟ್ಕೊಂಡಿದ್ದೆಲ್ರಿ, ಅದನ್ನೆಲ್ಲ ನೀರು ಚಲೋ ತಂಗ ಬಸ್ದು ಬದ್ನಿಕಾಯಿನ ಈ ಒಗ್ಗರಣೆ ಒಳಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಎಣ್ಣೆ ಒಳಗನ ಫ್ರೈ ಮಾಡ್ಕೊಳ್ರಿ. ಒಂಚೂರು ನೀರು ಹಾಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಈ ರೀತಿಯಾಗಿ ಒಂದು ಸ ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಒಂದು ಪ್ಲೇಟನ್ನು ಮುಚ್ಚಿ ಬಿಟ್ಬಿಡ್ರಿ. ಈಗ ನಡಕ್ ನಡಕ ಒಂದು ಸ್ವಲ್ಪ ಕೈ ಆಡಿಸ್ಕೊತ ಇರ್ರಿ. ಈಗ ನಾನು ಇದಕ್ಕೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕುಟ್ಟಿಟ್ಕೊಂಡಿದ್ದೆ. ಇದನ್ನು ನೀವು ಮೊದಲಿಗೆ ಎಣ್ಣೆ ಒಳಗೆ ಬೇಕಾದರೂ ಹಾಕ್ಕೋಬೋದು, ನಾನು ಮರ್ತು ಬಿಟ್ಟಿದ್ದೆ, ಅದಕ್ಕೋಸ್ಕರ ಈಗ ಹಾಕ್ಕೊಂಡೀನಿ. ನೀವು ಇದನ್ನು ಎಣ್ಣೆ ಒಳಗನ ಹಾಕ್ಕೊಂಬಿಡ್ರಿ. ಈಗ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ.
ನೋಡಿರಿ, ಈ ಥರ ಎಣ್ಣೆ ಒಳಗನ ಬೇಯ್ಬೇಕ್ರಿ ಇದು, ಬೇರೆ ಏನನ್ನು ಹಾಕೋದಕ್ಕೆ ಹೋಗಬ್ಯಾಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಮತ್ತು ಇಲ್ಲಿ ನಾನು ಒಂದು ಸ್ಪೂನಷ್ಟು ಹುಣಸೆ ರಸ ತೊಗೊಂಡೇನಿ ರೀ. ಹುಣಸೆ ರಸನ ಇದಕ್ಕೆ ಹಾಕೋಬೇಕ್ರಿ. ಹುಣಸೆ ರಸ ಮತ್ತು ಬೆಲ್ಲ ಹಾಕೋದ್ರಿಂದ ರುಚಿ ಭಾಳ ಚಲೋ ಬರ್ತೈತೆ ರೀ. ಒಂದು ಚಮಚದಷ್ಟು ನಾನಿಲ್ಲಿ ಪುಡಿ ಬೆಲ್ಲ ತೊಗೊಂಡೇನಿ ರೀ. ಹುಣಸೆ ರಸ ಮತ್ತು ಪುಡಿ ಬೆಲ್ಲ ಮತ್ತು ಉಪ್ಪು ಎಲ್ಲನೂ ಹಾಕಿ ಇದನ್ನು ಕೂಡ ಒಂದು ಸ್ವಲ್ಪ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಹುಳಿ ಒಂದು ಸ್ವಲ್ಪ ಇದ್ರೊಳಗೆ ಕುದಿಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಒಂಚೂರು ಸಣ್ಣ ಉರಿ ಇಟ್ಕೊಂಡು ಮುಚ್ಚಿ ಸ್ವಲ್ಪ ಕುದಿಸ್ಕೊಂಬಿಡ್ರಿ. ನೋಡಿರಿ, ಈಗ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡೆ ನಾನು. ಈಗ ಇದಾದಮೇಲೆ ನಾನು ಒಂದು ದೀಡ್ ಚಮಚ ಅಷ್ಟು ಶೇಂಗಾ ಪುಡಿ ಹಾಕ್ಕೊಂಡೆ ನೋಡಿರಿ. ಶೇಂಗಾ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿನಿ. ಮತ್ತು ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ ರೀ ನಾನು. ಹಸಿ ಕೊಬ್ಬರಿನ ಹಾಕ್ಕೊಳ್ರಿ. ಈ ರೀತಿ ತುರಿದಿರುವಂಥ ಹಸಿ ಕೊಬ್ಬರಿನ ಹಾಕ್ಕೊಂಡಿನಿ ರೀ. ಶೇಂಗಾ ಪುಡಿ ಮತ್ತು ಹಸಿ ಕೊಬ್ಬರಿ ಹಾಕಿದ್ರಂತರೂ ಇದು ಬದನೇಕಾಯಿ ಪಲ್ಯ ಇಷ್ಟು ರುಚಿ ಆಕೈತಲ್ರಿ, ಭಾಳನ ರುಚಿ ಆಕೈತ್ರಿ. ಈಗ ಇದೆರಡನ್ನು ಸ್ವಲ್ಪ ಒಂದೆರಡು ನಿಮಿಷ ಹಿಂಗೆ ಎಣ್ಣೆ ಒಳಗೆ ಕೈ ಆಡಿಸ್ರಿ. ಭಾಳ ನೀವು ಬದನೇಕಾಯಿನ ಮೆತ್ತಗಾಗೋಂಗೆ ಹಿಂಗೆ ಕೈ ಆಡಿಸ್ಕೋಬ್ಯಾಡ್ರಿ, ಯಾಕಂದ್ರೆ ಅದು ಬದನೇಕಾಯಿ ಎಲ್ಲ ಒಡೆದಂಗೆ ಆಗ್ಬಿಡ್ತೈತೆ ರೀ. ಅದಕ್ಕೋಸ್ಕರ ಅದು ಹೋಳನೇ ಚಂದ ಕಾಣಿಸ್ಬೇಕು. ನೀವು ಇದೇ ರೀತಿ ಒಂದೆರಡು ನಿಮಿಷ ಕೈ ಆಡಿಸ್ಕೊಂಬಿಡ್ರಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಬಿಡ್ರಿ. ಈಗ ನೋಡಿರಿ, ನಮ್ಮದು ಬದನೇಕಾಯಿ ಪಲ್ಯ ರೆಡಿ ಆಗೈತಿ. ಇದೆಲ್ಲ ಚಂದಂಗೆ ಆರ್ಬೇಕ್ರಿ. ಪೂರ್ತಿ ಆರಿ ತಣ್ಣಗಾದ್ಮೇಲೆ ನೀವು ಈ ರೀತಿ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಒಳಗೆ ಹಾಕಿಟ್ಕೊಂಡು ನೀವೆಲ್ಲರ ಪ್ರವಾಸಕ್ಕೆ ಹೋಗುವಂಗಿದ್ರೆ ಪ್ರವಾಸಕ್ಕೆ ತೊಗೊಂಡು ಹೋಗ್ಬೋದು, ಅಥವಾ ಯಾರಿಗಾದರೂ ಬುತ್ತಿ ಕಟ್ಟುವಂಗಿದ್ರೆ ಈ ರೀತಿಯಾಗಿ ಒಂದು ಡಬ್ಬಿ ಒಳಗೆ ಹಾಕಿ ಕಟ್ಟಿ ಕಳಿಸ್ಬೋದು. ನೋಡಿರಿ ಎಷ್ಟು ಸ್ಮೂತಾಗಿ ಕುದ್ದೈತಿ ಇದು. ಈ ರೀತಿ ಸ್ಮೂತಾಗಿನ ಕುದಿಸ್ಕೋರಿ ನೀವು. ನಿಮ್ಗೆ ಬೇಡಪ್ಪ ಸ್ವಲ್ಪ ಗಟ್ಟಿನೇ ಇರಲಿ ಅಂತ, ಗಟ್ಟಿ ಇರೋ ಕೆಲವೊಬ್ಬರಿಗೆ ಭಾಳ ಮೆತ್ತಗಿದ್ರೆ ಇಷ್ಟ ಆಗೋದಿಲ್ಲ ರೀ, ಗಟ್ಟಿಯಾಗಿರ್ಬೇಕು. ನೀವು ಬೇಕಿದ್ರೆ ಗಟ್ಟಿಯಾಗಿರಬೇಕು ಅಂತಂದ್ರೆ ಸ್ವಲ್ಪ ಗಟ್ಟಿಯಾಗಿನ ಕುದಿಸ್ಕೊಳ್ರಿ. ಯಾಕಂದ್ರೆ ಕೆಲವೊಬ್ಬರಿಗೆ ಬದನೆಕಾಯಿ ಭಾಳ ಕುದ್ರೆ ಇಷ್ಟ ಆಗೋದಿಲ್ಲ ರೀ, ಅಂಥವ್ರು ಬೇಕಿದ್ರೆ ಸ್ವಲ್ಪ ಗಟ್ಟಿಯಾಗಿನ ಫ್ರೈ ಮಾಡ್ಕೊಳ್ರಿ. ನೋಡಿದ್ರಲ್ಲ ನಮ್ಮ ಬದ್ನೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತಂದೇಳಿ ಒಂದು ಹನಿ ಕೂಡ ನೀರು ಹಾಕ್ಲಾರ್ದಂಗೆ ನಾನು ಮಾಡಿ ತೋರ್ಸೇನಿ ನಿಮಗೆಲ್ಲ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತಕೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. Thank you.